You wanna go for a ride?
Sure can.
I'm in.
I'm a Barbie girl in the Barbie world. Life in plastic, it's fantastic. You can brush my hair, undress me everywhere. Imagination, life is your creation.
Come on, Barbie, let's go party.
I'm a Barbie girl in the Barbie world. Life in plastic, it's fantastic. You can brush my hair, undress me everywhere. Imagination, life is your creation. I'm a blonde bimbo girl in the fantasy world. Dress me up, make it tight, I'm your dolly.
You're my doll, rock and roll, feel the glamour and pink. Kiss me here, touch me there, hanky panky.
You can touch, you can play. If you say, I'm always yours. I'm a Barbie girl in the Barbie world. Life in plastic, it's fantastic. You can brush my hair, undress me everywhere. Imagination, life is your creation.
Come on, Barbie, let's go party. Come on, Barbie, let's go party. Come on, Barbie, let's go party. Come on, Barbie, let's go party.
Make me walk, make me talk, do what you act like a star. I can make on my knees.
Come jump in, bimbo friend, let us do it again. Hit the town, fool around, let's go party.
You can touch, you can play. If you say, I'm always yours. You can touch, you can play. If you say, I'm always yours.
Come on, Barbie, let's go party. Come on, Barbie, let's go party. Come on, Barbie, let's go party. Come on, Barbie, let's go party.
I'm a Barbie girl in the Barbie world. Life in plastic, it's fantastic. You can brush my hair, undress me everywhere. Imagination, life is your creation. I'm a Barbie girl in the Barbie world. Life in plastic, it's fantastic. You can brush my hair, undress me everywhere. Imagination, life is your creation.
Come on, Barbie, let's go party. Come on, Barbie, let's go party.
Come on, Barbie, let's go party. Come on, Barbie, let's go party.
Oh, I'm having so much fun.
Well, Barbie, we're just getting started.
Oh, I love you, Ken.
ಹಚ್ಕೊಳ್ಳಿ, ಹಚ್ಕೊಳ್ಳಿ ಮೇಲೆ.
ನೀ ಚಂದಾನೆ, ನಿನ್ನಾಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ, ಚಂದ್ರಮಗು ನಿನ್ನಂದ ಚಂದಾನೆ, ಭೋರ್ಗರೆವ ನಿನ್ ಪ್ರೀತಿ ಚಂದಾನೆ, ನೀನಿದ್ದರೆ ಈ ಬಾಳೆ ಚಂದಾನೆ.
ನೀ ಚಂದಾನೆ, ನಿನ್ನಾಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ. ಕರಿಯ ನಿನ್ನ ಕಣ್ಣ ಒಳಗೆ ಜೋಗವು ಚಂದಾನೆ, ಕುಣಿದು ಕುಣಿದು ನನ್ನ ಸೆಳೆವ ರೀತಿಯು ಚಂದಾನೆ.
ಓ ನಾಚಿ ನಾಚಿ ನನ್ನ ಕರೆದ ಕೂಗೆಂತ ಚಂದಾನೆ, ಕಾಡಿ ಬೇಡಿ ನನ್ನ ಕೂಡಿದಾಗಳಿಗೆ ಚಂದಾನೆ.
ಮುತ್ತಿನ ಮೂಗುತಿ ಕೊಟ್ಟವನೇ, ಮಂತ್ರದ ಹೂವನು ಇಟ್ಟವನೇ.
ಬಡವ ನಾನು, ಭಾಗ್ಯ ನೀನು, ನನಗೆ ಒಲಿದ ಸಿರಿಯು ನೀನು.
ಒಲುಮೆ ನೀನು.
ನೀ ಚಂದಾನೆ, ನಿನ್ನಾಸೆ ಚಂದಾನೆ, ನೀ ನನ್ನಲ್ಲಿ ಎಂದೆಂದು ಚಂದಾನೆ.
ನಲ್ಲೇ ನಿನ್ನ ಕೆನ್ನೆ ಮೇಲೆ ಜೇನಿಗೇನು ಕೆಲಸ, ಕದ್ದು ನಿನ್ನ ಮುದ್ದು ಮಾಡೋದ್ಯಾಕೆ ಇಂಥ ಸರಸ.
ಸತ್ತು ಯಾಕೆ ಮುತ್ತು ಬೇಕೆ ಬಾ ನನ್ನ ರಸ, ಒಂದೇ ಒಂದು ಸಾರಿ ನನ್ನ ಕೋಡಿದ್ರೆ ಹರುಷ.
ಏನ್ ಚಂದಾನೆ ನಲ್ಲೆ ಏನ್ ಚಂದಾನೆ, ಈ ನಿನ್ನ ಮಾತಿಂದ ಆನಂದಾನೆ.
ಇರಲಿ ಇರಲಿ ಹೀಗೆ ಎಂದು ಜನುಮ ಜನುಮ ನಾವು ಒಂದು.
ನೀನೆ ನನಗೆ ಪ್ರೇಮ ಸಿಂಧು,
ನೀ ಚಂದಾನೆ ನಿನ್ನಾಸೆ ಚಂದಾನೆ,
ನೀ ನನ್ನಲ್ಲಿ ಎಂದೆಂದು ಚಂದಾನೆ.
ನಾನೆಂದು ನಿನ್ನಿಂದ ಚಂದಾನೆ.
ಓರ್ ಕರೆವಾ ನಿನ್ ಪ್ರೀತಿ ಚಂದಾನೆ.
ನೀನಿದ್ದರೆ ಬಾಳೆ ಚಂದಾನೆ.
ಇಷ್ಟು ಮುದ್ದು ಮುದ್ದಾಗಿ ನೃತ್ಯ ಮಾಡಿದ ಮಕ್ಕಳಿಗೆ ಧನ್ಯವಾದಗಳು.
ಸೌಂಡ್ ಸಿಸ್ಟಮ್ ಫೋಟೋಗ್ರಾಫರ್ಗೂ ಒಂದು ಸ್ವಲ್ಪ ಸ್ವಲ್ಪ ಹೇಳ್ಬಿಡಿ, ಫ್ರೀ
ಇದು ಪೇರೆಂಟ್ಸ್ ಕ್ಲಾಸ್.
ಹೇಳಕ್ ಹೋಗ್ಬೇಡ, ಅದು ಕೇಳಿ ಕೇಳಿ ಅಂತ ಹೇಳಿ ಹೊಡೆಸ್ಕೊಳ್ಳೋದು.
Got to smile all the while. ಈ ಜೀವನ it's yours every day. You got to smile all the while. ಈ ಜೀವನ it's yours every day.
ನಗು ನಗು ಗು ನಗು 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 ಗು ನಗು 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 ನಗು. ಚುಕ್ಕಿ ತಾರೆ ನಾಚುವಂತೆ ಒಮ್ಮೆ ನೀ ನಗು, ಕೆನ್ನೆ ತುಂಬ ಚಂದ್ರವಿನಗು, ಮುತ್ತು ಕಂದನಿಂದ ಕದ್ದ ಮುತ್ತಿನ ನಗು. ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸೋ ನಗು, ಮುತ್ತು ಕಂದನಿಂದ ಕದ್ದ ಮುತ್ತಿನ ನಗು. ಚಿಂತೆಯನ್ನು ಚಿಂದಿ ಮಾಡಿ ಒಮ್ಮೆ ನೀನಗು. ನೊಂದರು ಬೆಂದರು ಚಾರ್ಲಿ ಚಾಪ್ಲಿನು ಲೋಕವನ್ನು ನಗಿಸಲಿಲ್ಲವೇ? ರಾಜ್ ಕಪೂರ್ ಜೀವನ ಏನೇ ಆದರೂ ಖುಷಿಯ ಹಂಚಿ ಹೋಗಲಿಲ್ಲವೇ? ಪಾತ್ರಧಾರರು ಭೂಮಿಲಿ ಎಲ್ಲರೂ ಆಡಿಸ ಸೂತ್ರದೇವರು. ಏನೇ ಬಂದರು ಅದೇನೇ ಆದರೂ ಎಂದಿಗೂ ನೀನು ನಗುತ್ತಿರು. ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸೋ ನಗು, ಮುತ್ತು ಕಂದನಿಂದ ಕದ್ದ ಮುತ್ತಿನ ನಗು, ಚಿಂತೆಯನ್ನು ಚಿಂದಿ ಮಾಡು ಚಂದದ ನಗು. ನಿತ್ಯವೂ ಸೂರ್ಯನು ಮುಳುಗಿ ಹೋದರು ಮತ್ತೆ ಹುಟ್ಟಿ ಬಂದೆ ಬರುವನು. ಚಂದದ ಚಂದ್ರನು ಕರಗಿ ಹೋದರು ಹುಣ್ಣಿಮೆಗೆ ತುಂಬಿ ಹೊಳೆವನು.
ಏಳು ಬೀಳಿನ ಈ ನಮ್ಮ ಜೀವನ ಮುಂದಿದೆ ನಿಂಗು ಒಂದಿನ. ನಕ್ಕ ಅಕ್ಷರ ನಿರಾಳ ಮೈಮನ ಅರಳಲಿ ಬಾಳ ಹೂವನ. ಗುಣ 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 ಗು ಗುಣ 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 ಗು. ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸೋ ನಗು, ಮುದ್ದು ಕಂದ ನಿಂದ ಕಂದ ಮುತ್ತಿನ ನಗು, ಚಿಂತೆಯೆಲ್ಲ ಚಿಂದಿ ಮಾಡಿ ಒಮ್ಮೆ ನಿನ್ನಗು.
ಕಾರ್ಮೋಡ ಸರಿ. ನಮ್ಮ ಶಾಲೆಯ ಮಕ್ಕಳು ಚಂದಿರನ ಜೊತೆಗೆ ಕುಣಿಯಲು ಚಂದಮಾಮನನ್ನು ಕರೆಯುತ್ತಿದ್ದಾರೆ. ಚಂದಮಾಮ ಬಾರೋ ಪೋಲಿ ಮಾಮ ಬಾರೋ ಎಂಬ ಹಾಡಿಗೆ.
ಚಂದ ಮಾಮ ಬಾ, ಪೊಲಿ ಮಾಮ ಬಾರೋ. ಚಂದ ಮಾಮ ಬಾ, ಲಾಲಿ ಮಾಮ ಬಾರೋ. ಚಂದ ಮಾಮ ಬಾ, ಪೊಲಿ ಮಾಮ ಬಾರೋ. ಚಂದ ಮಾಮ ಬಾ, ಲಾಲಿ ಮಾಮ ಬಾರೋ. ಸುಮ್ಮನೆ ಕಟ್ಟಿದೆ ನಾನು ಕನ ಸುಂದರ ಗೂಡನು ಬಾ. ಅಲ್ಲೇ ಕುಳಿತು ಇನ್ನು ಒಂದು ಗುಟ್ಟನ್ನು ಹೇಳುವೆ ಬಾ. ಎಲ್ಲಿ ಯಾವಾಗ ಕಾಯಲಿ ನಾನಿನ್ನ. ಚಂದ ಮಾಮ ಬಾ, ಪೋಲಿ ಮಾಮ ಬಾರೋ. ಚಂದ ಮಾಮ ಬಾ, ಲಾಲಿ ಮಾಮ ಬಾರೋ. ನನ್ನ ನೋಡಿ ನೀನು ನಸು ನಾಚಿಕೊಂಡೆ ಏನು?
ಯಾರು ಅಂದರೇನು ನಿನಗಿಂತ ಚಂದ ನಾನು. ಹೊಟ್ಟೆ ಕಿಚ್ಚಿನಲ್ಲಿ ಮೊಟ್ಟೆ ಕೋಳಿಗಳು ಹೇಳುತ್ತಾರೆ ಏನೇನು, ಚಾಡಿ ಮಾತುಗಳ ಚಂದು ಕೇಳದಿರು ಬಾ ಬಾ ಬಾ. ಮಾಮ ಬಾ, ಪುಲಿ ಮಾಮ ಬಾರೋ, ಚಂದ ಮಾಮ ಬಾ, ಲಾಲಿ ಮಾಮ ಬಾರೋ. ಫೋನು ಮಾಡಲೇನು, ನಿನ್ನ ಫೋನು ನಂಬರೇನು? ಕಾಡು ಕಳಿಸಲೇನು, ನಿನ್ನ ಊರ ಹೆಸರು ಏನು? ಕಣ್ಣು ಕಾಣದಾಗೆ ಕದ್ದು ಮುಚ್ಚಿ ನೋಡು ಕಳ್ಳ ಚಂದ ಮಾಮ ನೀನು, ನಿನ್ನ ತುಂಟತನ ನಂಗೆ ಇಷ್ಟ ಕಣು ಬಾ ಬಾ ಬಾ. ಆ, ಚಂದ ಮಾಮ ಬಾ, ಪೋಲಿ ಮಾಮ ಬಾರೋ, ಚಂದ ಮಾಮ ಬಾ, ಲಾಲಿ ಮಾಮ ಬಾರೋ. ಸುಮ್ಮನೆ ಕಟ್ಟಿದೆ ನಾನು ಕಣ ಸುಂದರ ಗೂಡನು ಬಾ, ಅಲ್ಲೇ ಕುಳಿತು ಇಂದು ಒಂದು ಗುಟ್ಟನು ಹೇಳುವೆ ಬಾ, ಎಲ್ಲಿ ಯಾವಾಗ ಕಾಯಲಿ ನಿನ್ನ.
ಬ್ಯಾಂಗಲ್ ಬಂಗಾರಿ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಳು ಎಲ್ರು ಈ ಕಡೆ ಬರ್ಬೇಕು. ರೈಟ್ ಸೈಡ್ ಅಲ್ಲಿ ಸ್ಟೇಜ್ ಪಕ್ಕ ಪೇರೆಂಟ್ಸ್ ಕರ್ಕೊಂಡಿದ್ರೆ ದಯ.
శివ శివ శంకర హర హర శంకర జయ జయ శంకర దిగిరారా ప్రియ తాండవ శంకర ప్రకట శుభంకర ప్రళయ భయంకర దిగిరా శంకర ప్రకట శుభంకర ప్రళయ భయంకర దిగిరారా. ఓం పరమేశ్వర పర ఓం నిఖిలేశ్వర శివేశ్వరేశ్వర కనరారా. ఓం మంత్రేశ్వర స్వర ఓం యంత్రేశ్వర స్థిర ఓం తంత్రేశ్వర వర నామేరా. శివ శివ శంకర హర హర శంకర జయ జయ శంకర దిగిరారా ప్రియ తాండవ శంకర ప్రకట శుభంకర ప్రళయ భయంకర దిగిరారా. ఆకాశలింగమై ఆవహించరా ఢమఢమఢమని డమరుక ధ్వని సలిపి జడదని బదిలించరా శ్రీవాయులింగమై సంచరించరా అడువడు అడుగున తన తనువున నిలిచి చలనమి కలిగించరా. భస్మ.